ಜೊಯಿಡಾ ಕಾಳಿ ಹುಲಿ ಯೋಜನೆ ವ್ಯಾಪ್ತಿಯಲ್ಲಿ ವಾಸಿಸುವ ಮೂಲನಿವಾಸಿಗಳಿಗೆ ರಕ್ಷಣೆ ನೀಡಲು ಅರಣ್ಯ ಇಲಾಖೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಸ್ಥಳೀಯರಿಗೆ ಕಾಡು ಪ್ರಾಣಿಗಳಿಂದ ಭದ್ರತೆ ನೀಡಬೇಕು ಮತ್ತು ಇಲಾಖೆಯಲ್ಲಿ 152 ಕೋಟಿ ನಡೆದ ಅವ್ಯವಹಾರ ಹಾಗೂ ವಿವಿಧ ಬೇಡಿಕೆ ಆಗ್ರಹಿಸಿ ಅಕ್ಟೋಬರ್ 8ರಂದು ಕುಂಬಾರವಾಡ ಸಹಾಯ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಎದುರು ಉಗ್ರ ಪ್ರತಿಭಟನೆ ಮಾಡುವುದಾಗಿ ಜಿಲ್ಲಾ ಕುಣಬಿ ಸಮಾಜ ಮುಂದಾಳತ್ವದಲ್ಲಿ ಸ್ಥಳೀಯ ವಿವಿಧ ಸಮಾಜದ ಮುಖಂಡರು ತಹಶೀಲ್ದಾರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ದಾರೆ. ವಿವಿಧ ಬೇಡಿಕೆಗಳ ಮನವಿ: ಕರಡಿ ಮತ್ತು ಕಾಡಿನ ಕ್ರೂರ ಪ್ರಾಣಿಗಳಿಂದ ಜೀವಹಾನಿ ತಪ್ಪಿಸುವುದು. ಪರಿಹಾರವೆಂದು ರೂಪಾಯಿ 50 ಲಕ್ಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಅವೈಜ್ಞಾನಿಕ ಪ್ಯಾಕೇಜ್ ನೀಡಲು 152 ಕೋಟಿ ಅವ್ಯವಹಾರ ಮಾಡಿದ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಹುಲಿ ಯೋಜನೆ ವ್ಯಾಪ್ತಿಯಲ್ಲಿ ಬರುವ ಜನರಿಗೆ ಮಾತ್ರ ಸರ್ಕಾರದ ಉದ್ಯೋಗ ನೀಡಲು ಕಾನೂನು ರೂಪಿಸುವುದು, ಹೊರಗಿನವರಿಗೆ ಅವಕಾಶ ನೀಡಬಾರದು. 2003 ಕಾಯ್ದೆ ಅಡಿಯಲ್ಲಿ ಕುಮರಿ, ಹಕ್ಕಲ, ಪಟ್ಟ, ಆತೋ, ಗಾಂವಟಾಣ, ಗೋಮಾಳ, ಅತಿಕ್ರಮಣ ಜಮೀನು ಬಿಟ್ಟು ಕಾಳಿ ಹುಲಿ ಯೋಜನೆ ಜಾರಿಯಾಗಿದೆ. ಇಲ್ಲಿ ಅರಣ್ಯ ಅಧಿಕಾರಿಗಳು ಒಳ ನುಸುಳಬಾರದು. ಪ್ಯಾಕೇಜ್ ನೀಡುವುದು ನಿಲ್ಲಿಸಬೇಕು. ಸಾಮಾಯಿಕ ಜಮೀನ ಹೊಂದಿದ ಕುಟುಂಬಕ್ಕೆ ಪ್ಯಾಕೇಜ್ ನೀಡಬಾರದು. ಪ್ಯಾಕೇಜ್ ಪಡೆದ ಕುಟುಂಬ ಮತ್ತೆ ಯೋಜನೆ ವ್ಯಾಪ್ತಿಯಲ್ಲಿ ಬರಬಾರದು. ಮೂಲಭೂತ ಸೌಲಭ್ಯ ನೀಡಲು ತೊಂದರೆ ನೀಡಬಾರದು. 2022ರಲ್ಲಿ ಆದ ನಿರ್ಣಯ ಪಾಲಿಸಬೇಕು. ಮನೆ, ಕಲ್ಲು, ಉಸುಕು, ಕಟ್ಟಿಗೆ ಬಳಸಲು ತೊಂದರೆ ನೀಡಬಾರದು. ಪ್ರವಾಸೋದ್ಯಮ ಹೆಸರಿನಲ್ಲಿ ಬಂದ ಹಣ ಖರ್ಚು ಮಾಡಿದ್ದು ಬಹಿರಂಗಪಡಿಸಬೇಕು. ಟೈಗರ್ ಫೌಂಡೇಶನ್ಗೆ ಬಂದ ಹಣದಲ್ಲಿ ಅವ್ಯವಹಾರ ಆಗಿದ್ದು ತನಿಖೆ ಆಗಬೇಕು. ಇದಕ್ಕಾಗಿ ಸ್ಥಳೀಯರಿಂದೊಡಗೂಡಿದ ಸಮಿತಿ ರಚಿಸಬೇಕು. ಕಳ್ಳಬೇಟೆ ನಿಗ್ರಹ ದಳದ ಕಾವಲುಗಾರರನ್ನು ಕಾಯಂಗೊಳಿಸಬೇಕು. ಅರಣ್ಯ ಕಾಲೇಜು ಮಂಜೂರು ಮಾಡಬೇಕು. ಮೆಟ್ರೋ ಕಂಪನಿಯಿಂದ ಪಡೆದ ಜಮೀನು ಮೂಲ ರೈತರಿಗೆ ಮರಳಿಸಬೇಕು. ಗ್ರಾಮೀಣ ಭಾಗದಲ್ಲಿ ಬಿಎಸ್ಎನ್ಎಲ್ ಟವರ್ ಅಳವಡಿಸಲು ತೊಂದರೆ ಮಾಡಬಾರದು. ಕಾಡಿನಿಂದ ಬರುವ ಶಾಲಾ ಮಕ್ಕಳಿಗೆ ಅರಣ್ಯ ಇಲಾಖೆ ಬಸ್ ವ್ಯವಸ್ಥೆ ಮಾಡಬೇಕು. ಹೀಗೆ ವಿವಿಧ ಬೇಡಿಕೆಗಳ ಮನವಿ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಪ್ರಮುಖರಾದ ಸುಭಾಷ ಗಾವಡ, ಚಂದ್ರಕಾಂತ ದೇಸಾಯಿ, ಪ್ರೇಮಾನಂದ ವೇಳಿಪ, ಮಾಬಳು ಕುಂಡಲಕರ, ರಫೀಕ್ ಖಾಜಿ, ದತ್ತಾರಾಮ ದೇಸಾಯಿ, ಅಜಿತ ತೋರವತ್, ರವಿ ರೇಡಕರ, ಸಂತೋಷ ಸಾವಂತ, ವಿನಯ ದೇಸಾಯಿ, ಸುಭಾಷ ಮಾಂಜ್ರೇಕರ, ದಿಗಂಬರ ದೇಸಾಯಿ, ಕೃಷ್ಣ ಮಿರಾಶಿ, ಅರುಣ ಕಾಮರೇಕರ, ಪ್ರವೀಣ ದೇಸಾಯಿ, ವಿಕಾಸ ವೇಳಿಪ, ಸುರೇಂದ್ರ ಮಿರಾಶಿ, ಚಂದ್ರಶೇಖರ ಸಾವರ್ಕರ, ದಯಾನಂದ ಕುಮಗಾಳಕರ, ರತ್ನಾಕರ್ ದೇಸಾಯಿ, ಸುಧಾಕರ ದೇಸಾಯಿ, ಸುಭಾಷ ವೇಳಿಪ ಮುಂತಾದವರು ಇದ್ದರು.